ಸ್ವಲ್ಪ ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರ. ಎಲ್ಲಿ ಬೇಕಲ್ಲಿ ಟಾರ್ಪಲ್ ಹಾಕೊಳ್ಳೋದು, ನೀವು ಎಲ್ಲಿ ಬೇಕಲ್ಲಿ ರೋಡ್ ಸೈಡಲ್ಲೆಲ್ಲ ನೀವು ಅದನ್ನು ಬುಟ್ಟಿ ಎಲ್ಲ ವ್ಯಾಪಾರ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮ್ಗಿಂತ ಜಾಸ್ತಿ ಕೆಟ್ಟ ಹೆಸರು ತೀರ್ಥಹಳ್ಳಿಗೆ ಬರುತ್ತೆ. ತೀರ್ಥಹಳ್ಳಿಗೆ ಹೆಸರು ಬಂತು ಅಂದರೆ ಅದು ನಿಮಗೆ ಆಟೋಮೆಟಿಕಲಿ ನಿಮಗೆ ಬರುತ್ತೆ. ಪಟ್ಟಣ ಪಂಚಾಯತಿಯಿಂದ ನಿಮಗೆ ಎಲ್ಲ ರೀತಿಯ ಫೆಸಿಲಿಟೀಸ್ಗಳನ್ನು ಕೊಟ್ಟಿದ್ದಾರೆ. ಸ್ಪೆಷಲಾಗಿ ಮೊದಲಿಗೆ ಸ್ವಚ್ಛತೆ ಬಗ್ಗೆ ನೀವು ಆದಷ್ಟು ಕಾಳಜಿ ವಹಿಸ್ಕೊಳ್ಳೇಬೇಕು. ಈಗ ರೋಡ್ ಮಧ್ಯದಲ್ಲಿ ಇಟ್ಕೊಳ್ಳೋದು, ನೀವು ರೋಡೆಲ್ಲ ಚರಂಡಿ ಎಲ್ಲ ಬ್ಲಾಕ್ ಮಾಡೋದು, ಮತ್ತು ನೀವು ಎಲ್ಲಿ ಬೇಕಲ್ಲಿ ಅಲ್ಲಿ ಟಾರ್ಪಗಳನ್ನು ಯೂಸ್ ಮಾಡ್ತಾ ಇದ್ದರೆ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ ನಾವು ನೆಕ್ಸ್ಟ್ ಟೈಮ್ ಈ ರೀತಿ ಆಂದೋಲನ ಮಾಡೋದಿಲ್ಲ, ಯಾವುದೇ ರೀತಿ ವಾರ್ನಿಂಗು ಕೊಡೋದಿಲ್ಲ. ಇದಕ್ಕಿಂತ ಮುಂಚೆನೂ ಬಂದು ನಾನು ಹೇಳಿದ್ದೀನಿ ಆಲ್ರೆಡಿ, ಒಂದೆರಡು ಸಲ ಎಕ್ಸ್ಕ್ಯೂಸ್ ಕೊಟ್ಟಾಗಿದ್ದೇನೆ, ಮತ್ತು ಪದೇ ಪದೇ ಇದೇ ರಿಪೀಟ್ ಆಗಬಾರ್ದು. ಸ್ವಚ್ಛತೆ.
ಬಗ್ಗೆ ಕ್ಲೀನ್ ಇಟ್ಕೊಳ್ಳೋ ವಿಚಾರಕ್ಕೆ.
ಎಲ್ರಿಗೂ ನಮಸ್ಕಾರ. ಒಂದು ಮಾಡಿದಂತಹ ನಮ್ಮ ಚೀಫ್ ಆಫೀಸರ್ ಹಾಗೂ ಅಧ್ಯಕ್ಷರಾದಂತಹ ರಹಮತುಲ್ಲಾ ಅಸಾದಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇಡೀ ಈ ಸಮಾಜದಲ್ಲಿ ಸ್ವಚ್ಛ ತುಂಬ ಮುಖ್ಯ. ಮೋಸ್ಟ್ಲಿ ನಮ್ಮ ತೀರ್ಥಹಳ್ಳಿಯಲ್ಲಿ ಅತ್ಯಂತ ಕಡಿಮೆ ಸ್ವಚ್ಛತೆ ಇರುವಂಥ ಪ್ಲೇಸ್ ಅಂದರೆ ನಮ್ಮ ಮಾರ್ಕೆಟ್ ಅನ್ಸುತ್ತೆ. ನಾನು ಬಂದಾಗಲೆಲ್ಲ ಇಲ್ಲಿ ಸಾಹೇಬ್ರಿಗೆ ಫೋನ್ ಮಾಡ್ತಿದ್ದೆ, ಸರ್ ಸ್ಮೆಲ್ ಬರುತ್ತೆ, ಇದು ಮಾಡ್ತಿದ್ದೆ. ಏನು ಮಾಡೋಕ್ಕಾಗಲ್ಲ, ನೀವು ಜಾಗರೂಕರಾಗಿದ್ದರೆ ಸಮಾಜಕ್ಕೆ ಒಂದು ಮಾದರಿ ಆಗ್ತದೆ. ಮ್ಯಾಕ್ಸಿಮಮ್ ನಾನು ನೋಡ್ದಂಗೆ ಇದಿಷ್ಟು ಜಾಗ ಇದೆಯಲ್ಲ, ನೀವೇ ಇರೋರು ಹೆಚ್ಚು ಕಡಿಮೆ ಸುಮಾರು ಒಂದು, ನಾನು ಇಲ್ಲಿ ಯಾವಾಗ ಮಾರ್ಕೆಟಿಗೆ ಬರ್ತಾ ಇದ್ದೆ ಆವಾಗಲಿಂದಲೂ ನೀವೇ ಮೇಂಟೆನೆನ್ಸ್. ನಮ್ಮ ಇವರು ಇದ್ದಾರೆ ಬಿರ್ಖಾನ್ ಅವರು, ಎಲ್ಲರೂ ಹೆಚ್ಚು ಕಡಿಮೆ ಅಲ್ಲಿದ್ದೀರಿ. ಇನ್ಮೇಲಾದರೂ ನಮ್ಮ ಅಸಾದಿಯವರ ನೇತೃತ್ವದಲ್ಲಿ ಕ್ಲೀನ್ ಆಗಲಿ, ಹೊಸ ಕಟ್ಟಡಗಳನ್ನು ನಿರ್ಮಾಣ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ.
ಈ ದಿನದ ಸ್ವಚ್ಛತಾ ಕಾರ್ಯಕ್ರಮದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಮಾತಾಡುವಂಥ ವೇದಿಕೆ ಅಲ್ಲ, ಆದರೆ ಕೆಲವು ಮಾಹಿತಿಗಳನ್ನು ಒದಗಿಸಿಕೊಳ್ಳೋಕ್ಕಾಗಿ ನಾವು ಮಾತಾಡುವಂಥ ಅನಿವಾರ್ಯತೆಗಳಿದೆ. ಇಡೀ ನಮ್ಮ ರಾಜ್ಯದಲ್ಲಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಮಾದರಿ ಪಟ್ಟಣ ಪಂಚಾಯತಿ ಅನ್ನುವಂಥ ಕೀರ್ತಿ ಗಳಿಸಿರುವಂಥದ್ದು. ಸಾಕಷ್ಟು ನಮ್ಮ ಆಡಳಿತ ಬಂದ ನಂತರದಲ್ಲಿ ಸಹ, ಈ ಹಿಂದಿನೂ ಸಹ ಪಟ್ಟಣಕ್ಕೆ ಪೂರಕವಾಗಿರುವಂತಹ ಎಲ್ಲ ಅಭಿವೃದ್ಧಿ ಕಾರ್ಯಗಳ ಜೊತೆಯಲ್ಲಿ ಸ್ವಚ್ಛ ಭಾರತ್ ಕಾನ್ಸೆಪ್ಟ್ ಅಡಿಯಲ್ಲಿ ಪಟ್ಟಣವನ್ನು ಸುಂದರವಾಗಿಡುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಪಟ್ಟಣ ಪಂಚಾಯತಿ ಹಮ್ಮಿಕೊಂಡಿದೆ. ದಿನನಿತ್ಯ ತಯಾರಾಗುವಂಥ ತ್ಯಾಜ್ಯ ಅಂದರೆ ಕಸ, ಹಸಿ ಕಸ ಇರ್ಬೋದು, ಒಣ ಕಸ ಇರ್ಬೋದು, ಮನೆ ಮನೆ ಕಸ ಇರ್ಬೋದು, ಮಾರ್ಕೆಟ್ ಕಸ ಇರ್ಬೋದು, ಇದೆಲ್ಲವೂ ಸಹ ಪಟ್ಟಣ ಪಂಚಾಯತಿ ಸಮಯಕ್ಕೆ ಸರಿಯಾಗಿ ತಗೊಂಡೋಗಿ ವಿನಿಯೋಗ ಮಾಡುವಂತಹ ಕ್ರಮವನ್ನು ಕೈಗೊಳ್ತಾ ಇದೆ. ಆದರೆ ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ನೂರು ಕಾರ್ಯಕ್ರಮ ಮಾಡಿ ಒಳ್ಳೆಯ ಹೆಸರು ಗಳಿಸಿದರೆ ಒಂದೆರಡು ವಿಚಾರಗಳಿಂದಾಗಿ ಪಟ್ಟಣ ಪಂಚಾಯತಿಗೆ ಕೆಟ್ಟ ಹೆಸರು ಮತ್ತು ನಾಗರಿಕರಿಗೆ ನಮ್ಮ ಊರಿಗೆ ಕೆಟ್ಟ ಹೆಸರು ಬರುವಂಥ ವಾತಾವರಣ ಸೃಷ್ಟಿಯಾಗಿರುವಂಥದ್ದು. ಈಗಾಗಲೇ ಸಹ ನಾವು ಇಂತಹ ಕಾರ್ಯಕ್ರಮಗಳು ಈ ಮಾರ್ಕೆಟ್ ಆವರಣದಲ್ಲಿ ಮಾಡಲಿಲ್ಲ.
ಈಗ ಎಲ್ಲ ಗೊತ್ತಿದೆ ನಿಮಗೆ, ಇದು ಮಾರ್ಕೆಟಲ್ಲಿ ಹಸಿ ಮೀನು ಮಾರುಕಟ್ಟೆ, ಒಣಮೀನು ಮಾರುಕಟ್ಟೆ, ಮಟನ್ ಮಾರುಕಟ್ಟೆ, ಹಾಗೆ ಚಿಕನ್ ಮಾರುಕಟ್ಟೆ ಇದೆ. ಜೀವನ ರೂಪಿಸ್ಕೊಳ್ಳಿಕ್ಕಾಗಿ ಒಬ್ಬರಿಗೆಲ್ಲ ಒಂದೆಲ್ಲ ಒಂದು ವ್ಯವಹಾರ ವ್ಯಾಪಾರಗಳು ಇದ್ದೇ ಇರ್ತದೆ. ಈಗ ನಾವು ಎಲ್ಲರೂ ಸಹ ನಮ್ಮ ಕುಟುಂಬಸ್ಥರ ಜೊತೆಯಲ್ಲಿ ಒಂದು ಮನೆಯಲ್ಲಿ ವಾಸ ಮಾಡುವಂಥದ್ದು. ಆ ವಾಸ ಮಾಡುವಂಥ ಮನೆಯಲ್ಲಿ ದಿನನಿತ್ಯ ಕಸ ಮತ್ತೊಂದೆಲ್ಲ ಹಾಗೆ ಆಗ್ತದೆ. ನೀವು ನೋಡಿರ್ಬೋದು, ನಮ್ಮ ಮನೆ ಹೆಂಗಸರುಗಳೆಲ್ಲ ನಮ್ಮ ಮನೆ ಸ್ವಚ್ಛತೆ ಮಾಡ್ತಾರೆ, ಕ್ಲೀನಿಂಗ್ ಮಾಡ್ತಾರೆ, ಮನೆಯ ಆವರಣವನ್ನು ಸ್ವಚ್ಛ ಇಡುವಂತಹ ಎಲ್ಲ ಪ್ರಯತ್ನಗಳು ಮಾಡೋ ಜೊತೆಯಲ್ಲಿ ಮನೆ ತುಂಬ ಸುಂದರವಾಗಿ ಇಡುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ದುಡಿಮೆಗೆ ಬರುವಂಥ ನಾವೆಲ್ಲರೂ ಸಹ ನಮ್ಮ ಮಾರ್ಕೆಟನ್ನು ಸ್ವಚ್ಛವಾಗಿ ಇಡದೇ ಇದ್ರೆ, ಯಾಕಂದರೆ ನೀವು ಈಗಾಗಲೇ ಚೀಫ್ ಆಫೀಸರ್ ಹೇಳಿ, ನಾವು ಅನಿವಾರ್ಯಕ್ಕಾಗಿ ಈ ಕಾರ್ಯಕ್ರಮ ಅನಿವಾರ್ಯವಾಗಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಿದ್ದೀವಿ ಅಂದರೆ ಸಾರ್ವಜನಿಕರ ದೂರು, ಇಲಾಖೆ ದೂರು, ಇಲಾಖೆ ಏನಂತ ಹೇಳಿದ್ರೆ ಈಗ ಮಳೆಗಾಲ ಪ್ರಾರಂಭ ಆಗಿದೆ, ಇಲಾಖೆ ಜಾಸ್ತಿಯಾಗಿ ಡೆಂಗು ಮತ್ತೊಂದು ನೀವು ಸಾಂಕ್ರಾಮಿಕ ರೋಗಗಳು ಏನು ಹರಡುವಂಥ ಸಂದರ್ಭದಲ್ಲಿ ಇಡೀ ವ್ಯವಸ್ಥೆಯಲ್ಲಿ ಎಲ್ಲಿ ಗಲೀಜಿರ್ತದೆ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಇದೆಲ್ಲ ಸಮಸ್ಯೆಗಳು ಇದ್ದಾಗಲೂ ಸಹ ನಾವು ಅವೇರ್ನೆಸ್ ಮಾಡುವಂಥ ಪ್ರಯತ್ನನೂ ಮೊದಲಿಂದನೂ ಪಟ್ಟಣ ಪಂಚಾಯತಿ ಮಾಡ್ತಾ ಬಂದಿದೆ. ಆದರೆ ಕಿವಿಗೆ ಯಾರೂ ಹಾಕೊಳ್ಳೋದಿಲ್ಲ. ನೀವು ಬೇರೆ ಊರುಗಳು ನೋಡ್ಬೋದು, ಈಗಾಗಲೇ ಸಹ ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವೊಂದು ಇಪ್ಪತ್ತೈದು ಹಸಿ ಮೀನು ಮತ್ತು ಒಣ ಮೀನು ಮಳಿಗೆಗಳಿಗಾಗಿ ಡಿ ಪಿ ಆರ್ ಮಾಡಿದ್ದೀವಿ. ಸುಮಾರು ಎರಡು ಕೋಟಿ ಇಪ್ಪತ್ತು ಲಕ್ಷದ ವೆಚ್ಚದಲ್ಲಿರುವಂತಹ ಈ ಸರ್ಕಾರಕ್ಕೆ ತೀರ್ಥಹಳ್ಳಿ ಇಲಾಖೆಯಿಂದ ಫಿಶರಿ ಡಿಪಾರ್ಟ್ಮೆಂಟ್ ಮುಖಾಂತರವಾಗಿ D P R Mangalore engineer ಕರೆಸಿ ಮಾಡಿಸಿ ಈಗ ಅದನ್ನ ಸರ್ಕಾರಕ್ಕೆ ಹೋಗಿದೆ, ಸ್ಯಾಂಕ್ಷನಿಗೆ ಆಗ್ತಾ ಇದೆ. ನಾವು ಎಷ್ಟೇ ಒಳ್ಳೆ ಬಿಲ್ಡಿಂಗ್ ಮಾಡಿದ್ರು ಸಹ ಇಟ್ಕೊಳ್ಳೋ ರೀತಿ ಮೈಂಟೆನೆನ್ಸ್ ಇಲ್ಲ ಅಂತಾದ್ರೆ ಎಷ್ಟು ಸಮಸ್ಯೆ ಆಗುತ್ತೆ. ಈಗ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿ ನೀರಿನ ವ್ಯವಸ್ಥೆ ಮಾಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಟ್ಟಿದ್ದೀವಿ. ಇಡೀ ಊರವ್ರಿಗೆ ಬಿಲ್ ಇದೆ, ನಿಮ್ಗೆ ಬಿಲ್ ಇಲ್ಲ. ನಾವು ಅದನ್ನ ಬೋರ್ ಹಾಕ್ಕೊಟ್ಟಿದ್ದೀವಿ, ಹಾಕ್ಕೊಟ್ಟ ತಕ್ಷಣ ಮಿಸ್ಯೂಸ್, ಗಾಡಿ ತುಳಿಯೋದು ಮತ್ತೊಂದು ಮಾಡ್ತಾರೆ ಅಂತ ಹೇಳಿ ಸಾರ್ವಜನಿಕರು ದೂರ ನಮ್ಮ ಮೇಲೆ ಇದೆ. ನೋಡಿ, ನೀವೇನಂದ್ರೆ ಒಂದು ನಿಮ್ಗೆ ಅವ್ರಿಗೆ ಒಂದು ಕಲೆಕ್ಟ್ ಇಲ್ಲ ಅಂತ ಹೇಳಿ. ಜೊತೆಯಲ್ಲಿ ನೀವು ನೋಡಿರ್ಬೋದು, ಇಡೀ ನಮ್ಮ ಮಾರ್ಕೆಟಿನ ನಮ್ಮ ಇನ್ಕಮ್ ಪೈಕಿಯಲ್ಲಿ ದೊಡ್ಡ ಇನ್ಕಮ್ ಅಂದ್ರೆ ಮಟನ್ ಸ್ಟಾಲ್ಗಳು. ನಮಗೆ ಐದು ಲಕ್ಷನ, ಆರು ಲಕ್ಷನ, ಏಳು ಲಕ್ಷ ಮಟನ್ ಸ್ಟಾಲಿಂದ ಬರ್ತದೆ. ಅದಾದ್ಮೇಲೆ ಚಿಕನ್ ಸ್ಟಾಲಿಂದ ಒಂದು ಐದಾರು ಲಕ್ಷ ರೂಪಾಯಿ ನಮ್ಗೆ ಕಲೆಕ್ಟ್ ಆಗ್ತದೆ. ಹಸಿ ಮೀನಿಂದ ಬರುವಂಥದ್ದು ನಮಗೆ ಐವತ್ತು ಸಾವಿರದ ಒಳಗೆ. ಆದರೆ ನೀವೆಲ್ಲರೂ ಸಹ ಈ ಈ ವ್ಯವಹಾರದಿಂದ ಜೀವನ ಕಳವಡಿಸ್ಕೊಂಡಿರೋ ಕಾರಣಕ್ಕಾಗಿ ನಾವು ಯಾರು ನಿಮಗೆ ಇಲ್ಲಿವರೆಗೆ ಮಾತಾಡ್ಲಿಕ್ಕೆ ಬಂದಿಲ್ಲ. ತುಂಬಾ ಜನ ಈಗ ಮೊನ್ನೆ ಒಂದು ಡೆಲಿಗೇಷನ್ ಹೆಸರು ಹೇಳಲ್ಲ. ಈಗ ಏನಾಗತ್ತಂದ್ರೆ ಇದು ಕಂಜೆಸ್ಟ್ ಇರುತ್ತೆ ಕನ್ಸರ್ವೆನ್ಸಿ, ಆ ಕಡೆ ಹೋದ ತಕ್ಷಣ ಈ ಮೂರ್ನಾಲ್ಕು ಬಡಾವಣೆಗಳಿದಾವೆ. ಅಂದ್ರೆ ಅರ್ಧ ಊರು ನಿಮ್ಗೆ ಯಾಕಂದ್ರೆ ಗೆದ್ದೆಬೇಲಿ ನಮ್ಮ ಪಾರ್ವತಿ ಲೇಔಟಿಂದ ಹೋದ್ರೆ ಸಿ ಸಿಬಿನಕೆರೆ ಸೇರಿದ್ರೆ ಮೇಜರ್ ಆಗಿ ನಮ್ಮ ಏನು ಅನಂತಪುರ ರಸ್ತೆ ಮುಖಾಂತರ ಹೋಗುವಂತ ಸಾಕಷ್ಟು ನಿವಾಸಿಗಳು ಕೂಡ ಕೆಲವು ಸಲ ಈ ಈ ರೋಡಲ್ಲೇ ಹೋಗೋದು. ಸಂಡೇ ಮಂಡೇ ಬಂದ್ರೆ ಪೂರ್ತಿ ವೆಹಿಕಲ್ಗಳು ರಸ್ತೆ ಮಧ್ಯದಲ್ಲಿ ರೋಡ್ ಬ್ಲಾಕ್, ಸಾರ್ವಜನಿಕರು ದೂರ ಸಿಕ್ಕಾಪಟ್ಟೆ ಇದೆ. ಏನಂತ ಹೇಳಿದ್ರೆ ನಾವು ಒಳಗೆ ಬಂದು ನೋಡಿದ್ರೆ ಹೋಗಂಗಿಲ್ಲ, ಯಾಕಂದ್ರೆ ಪೂರ್ತಿ ಅಂಗಡಿಗಳೆಲ್ಲ ಚರಂಡಿ ಮೇಲೆ ರೋಡ್ ಮೇಲೆ ನಿಲ್ಲಿಸ್ಲಿಕ್ಕೆ ಇಲ್ಲ. ಈಗ ನೋಡಿ, ಈ ಕಟ್ಟಡ ನಾವು ಎರಡ್ ಸಾವಿರದ ಹದಿನಾರು ನನ್ನ ಅಧ್ಯಕ್ಷರ ಟೈಮಲ್ಲೇ ಮೋಸ್ಟ್ಲಿ ಅದನ್ನ ಇದು ಎರಡ್ ಸಾವಿರದ ಮೂರು ನಾವು ಕೌನ್ಸಿಲ್ ಎರಡ್ ಸಾವಿರದ ಏಳಲ್ಲಿ ಆಗಿದೆ ಈ ಕಟ್ಟಡ, ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಆಗಿರುವಂಥದ್ದು. ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ ಇಲ್ಲಿ ವ್ಯವಹಾರ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ಅದಾದ ಮೇಲೆ ಆ ಕಟ್ಟಡ ಮಾಡಿದ ಮೇಲೆ ಅಲ್ಲೇ ಒಳಗಿಟ್ಟು ವ್ಯವಹಾರ ಮಾಡೋದು ಎಲ್ಲ ಕಡೆ ನೋಡಿದೆ, ಎಲ್ಲ ಮಾರ್ಕೆಟಲ್ಲಿ ನೋಡ್ತೀರಾ. ಆದ್ರೆ ನಮ್ಮ ಮಾರ್ಕೆಟಲ್ಲಿ ಮಾತ್ರ ಅಲ್ಲಿ ಅಲ್ಲಿ ಕಟ್ಟಡ ಮಾಡಿದ ಮೇಲೆ ಇನ್ನೊಂದು ಸ್ವಲ್ಪ ಹೊರಗೆ ತಂದು ಹಾಕ್ತೀರಾ, ಇಲ್ಲಿ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಹೊರಗೆ ತಂದು ಹಾಕ್ತೀರಾ. ಟೋಟಲ್ ಇಡೀ ಮಾರ್ಕೆಟ್ನ ವ್ಯವಸ್ಥೆಯನ್ನು ಕಲುಷಿತಗೊಳ್ಳುವಂಥ ಕಾರಣದಿಂದ ಈ ಸಮಸ್ಯೆಗಳು ಸೃಷ್ಟಿಯಾಗಿದೆ. ದಯವಿಟ್ಟು ವ್ಯವಹಾರಸ್ಥರಿಗೆ ನಾವಿರೋ ತನಕ ಇಲ್ಲಿ ತನಕ ಸಹ ಬಿಲ್ಡಿಂಗು ಮತ್ತೊಂದು ಯಾವುದು ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ನೀವು ಮತ್ತೆ ಒಂದು ರೂಪಾಯಿನೂ ಸಹ ನೋಡಿರ್ಬೋದು, ನೀವು ಇಲ್ಲಿ ಬರ್ತೀರಾ, ದುಡಿಮೆಗೆ ನೀವು ಬರ್ತೀರಾ, ನೀವು ಮೀನು ತಗೊಳ್ತೀರಾ, ಮೀನು ಮಾರಾಟ ಮಾಡ್ತೀರಾ, ನೀವು ಮುನ್ಸಿಪಾಲ್ಟಿಗೆ ಅಂತ ಹೇಳಿ ಒಂದು ರೂಪಾಯಿ ಕಟ್ಟಿದ್ದಿಲ್ಲ. ಈಗ ನಾವು ಇಷ್ಟೆಲ್ಲ ಸಹಕಾರ ಕೊಟ್ಟ ಮೇಲೂ ನೀವು ಮಾರ್ಕೆಟನ್ನೇ ಕ್ಲೀನ್ ಇಟ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ, ಈಗ ನೋಡಿ ಮೇಲೆ ಮೇಲೆ ಒಂದ್ಸತಿ ನೋಡಿದ್ರೆ ಗೊತ್ತಾಗ್ತದೆ ನೀವು ಏನು ಹೋಲ್ಸೇಲ್ ಮಾರ್ಕೆಟ್ ನೀವು ಬಾಕ್ಸ್ಗಳಿದ್ದೀರಾ. ಯಾಕಂದ್ರೆ ಇದೆಲ್ಲವೂ ಸಹ ನನ್ನ ಗಮನಕ್ಕೆ ಬಂದಿರೋ ಹೇಳಬೇಕಾಗ್ತದೆ. ಯಾಕಂದ್ರೆ ಆ ಕಂಪ್ಲೇಂಟ್ಗಳು ಅಷ್ಟು ಬಂದಿದೆ. ಏನಾಗುತ್ತೆ, ನಾವು ಒಂದು ಅಧ್ಯಕ್ಷರಾಗಿ ನಾವು ಕಾರ್ಯನಿರ್ವಹಿಸೋ ಟೈಮ್ನಲ್ಲಿ ಇಡೀ ಊರಿನ ಜನ ಇವರು ಇಲ್ಲ, ಇವರು ಅದನ್ನ ಅವ್ರ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ಕೆಟ್ಟ ಹೆಸರು ನಮಗೂ ಬರುವಂಥದ್ದು ಆಗಿದೆ. ಪೂರ್ತಿ ನಿಮ್ಗೆ ಏನು ವ್ಯವಹಾರಕ್ಕೆ ಬೇಕು ಬಾಕ್ಸ್ಗಳು ನೀವು ಇಲ್ಲೇ ತಂದ್ಕೊಳ್ಳಿ, ಇದೇ ರೋಟಿನ್ ಸಿಸ್ಟಮ್ ಇರುವಂಥ ಬಾಕ್ಸ್ಗಳು ಇಟ್ಕೊಳ್ಳಿ, ಉಳಿದಿರುವಂಥ ನಿಮ್ಮ ಮನೆಗಳ ಹತ್ರ ಹಾಕೊಳ್ಳಿ. ಈಗ ಹಳೆ ಫ್ರಿಜ್ಗಳು ತಂದಿರ್ತೀರಾ, ಆ ಹಳೆ ಫ್ರಿಜ್ ಎಷ್ಟು ನೆಸೆಸಿಟಿ ಅಷ್ಟು ಇಟ್ಕೊಳ್ಳಿ, ಉಳಿದಿರುವಂಥ ತಗೊಂಡು ಊಟಲ್ಲೇ ಅದನ್ನ ನೀವು ಅದನ್ನ ಸ್ಕ್ರಾಪ್ ಹಾಕುವಂಥದ್ದು ಮಾಡಿ. ಈ ಇವತ್ತಿನ ಕಾರ್ಯಕ್ರಮದ ಏನಂತ ಹೇಳಿದ್ರೆ, ನಮ್ಮ ಸ್ವರೂಪ ಹೆಂಗಂತ ಹೇಳಿದ್ರೆ, ಈಗ ಇರುವಂತಹ ಈ ಟಾರ್ಪಾಲ್ ಶೆಡ್ಗಳನ್ನ ಪೂರ್ತಿ ರಿಮೂವ್ ಮಾಡ್ತೀವಿ. ಮೊನ್ನೆ ತುಂಬ್ಕೊಂಡ್ ಬರ್ತೀನಿ ಅಂದ್ರೆ ಇಲ್ಲ ಸರ್ ನಾನು ಕನ್ವಿನ್ಸ್ ಮಾಡ್ತೀನಿ ಅವ್ರಿಗೆ ಅಂತ ನಾನು ಹೇಳಿದೆ. ಯಾಕಂದ್ರೆ ಬೇರೆ ಡಿ ಎಚ್ ಒ ಇಲಾಖೆಯಿಂದ ಬೇರೆ ಇಲಾಖೆಯಿಂದ ಕಂಪ್ಲೇಂಟ್ ಬಂದಿತ್ತು. ಒಂದು, ಈ ಹಳೆ ಶೆಡ್ಗಳನ್ನ ರಿಮೂವ್ ಮಾಡ್ತೇವೆ, ಚರಂಡಿಯಲ್ಲಿರುವಂತಹ ಪೂರ್ತಿ ಅದನ್ನ ನೀವು ಬಾಕ್ಸ್ಗಳನ್ನ ರಿಮೂವ್ ಮಾಡ್ತೇವೆ. ಮತ್ತು ಇವತ್ತು ಸ್ವಚ್ಛೀಕರಣಕ್ಕೆ ನೀವೆಲ್ಲರೂ ಸಹ ಇನ್ವಾಲ್ವ್ಮೆಂಟ್ ಆಗಬೇಕು. ಏನು ಟೂ ಅವರ್ಸ್, ಈಗೇನು ಎಂಟು ಗಂಟೆ ನಡೆದಿದೆ, ಎಂಟು ಗಂಟೆಯಿಂದ ಹತ್ತು ನಮ್ಮ ಪೌರಕಾರ್ಮಿಕರು ನೋಡಿ ನೋಡಿರ್ಬೋದು, ಇರದೇ ಇಪ್ಪತ್ತೊಂದು ಜನ ಇಡೀ ಊರಿನ ಕಸ ತಗೊಂಡು ಹೋಗ್ಬೇಕು ಅವರು. ಅದರಲ್ಲೂ ಸಹ ಪಾಪ ಇಲ್ಲಿಗೆ ಮಾರ್ಕೆಟಿಗೆ ತೊಡಸ್ಕೊಳ್ಳೋದು ದಿನನಿತ್ಯ ತೊಡಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ಒಂದೇನಂತ ಹೇಳಿದ್ರೆ ನೀರಿನ ಸಮಸ್ಯೆ ನಿಮಗಿಲ್ಲ. ಈಗ ಅದನ್ನ ಒಂದು ಮೋಟ್ರ್ ಹೋಗಿದೆ ಅಂತ ಮೋಟ್ರ್ ಹಾಕ್ಸ್ಕೊಡ್ತೇವೆ. ಅದಾದ್ಮೇಲೆ ಈಗ ಮೊನ್ನೆ ಮಟನ್ ಸ್ಟಾರ್ ಹರಾಜು ಆದ್ಮೇಲೆ ಎಲ್ಲ ಎಲ್ಲ ಡೋರ್ಸ್ ಹೋಗಿದೆ ಅಂತ ಹೇಳಿದಕ್ಕೆ ನಾಲ್ಕು ಲಕ್ಷ ಮತ್ತೆ ಮೊನ್ನೆ ಅಷ್ಟೇ ಟೆಂಡರ್ ಮಾಡಿ ಟೆಂಡರ್ ಈಗ ಆಗಿದೆ, ಕೆಲಸ ನಡೀತದೆ. ಈಗ ಈಗ ಅದನ್ನ ಚಪ್ಪಡಿ ಹಾಕುವಂತ ಕೆಲಸ ಮಾಡ್ತೇವೆ. ಈಗ ನೀವು ಅದನ್ನ ಚರಂಡಿ ನೀರಲ್ಲಿ ಒಂದೇನಂತ ಪಕ್ಕದಲ್ಲಿರುವಂತ ನೀವು ಅದು ಪೂರ್ತಿ ತಗೊಂಡು ಅಲ್ಲಿ ಹಾಕಿ ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಸ್ಮೆಲ್ ಔಟ್ ಆಗ್ತಾ ಇರ್ತದೆ. ಅದಕ್ಕೆ ಒಂದು ಟ್ರಾಲಿ ಏನಾದ್ರು ಮಾಡ್ಲಿಕ್ಕೆ ಆಗತ್ತೆ ನೋಡೋಣ sir. Trolley Prasanna, vehicle trolley ಇಲ್ವಾ? ಎಲ್ಲಿದೆ? ಅದನ್ನ ರೆಡಿ ಮಾಡಿ ತಂದು ಇಲ್ಲಿ ಟ್ರಾಲಿ ಇಡಬೇಕು. ಎಷ್ಟು ಒಂದು ಉಂಟಾ ಎರಡು ಉಂಟಾ? ಆ, ಒಂದು ಇಟ್ಟು ಅದು ಫುಲ್ ಆದ್ಮೇಲೆ ಅದನ್ನ ಟೋ ಮಾಡ್ಕೊಂಡು ಹೋಗಿ ಮತ್ತೊಂದು ತಂದು ಇಡಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ಫುಲ್ ನೋಡಿ ಕಸದ ರಾಶಿ, ಒಂದ್ ದಿವಸ ಆಗಿಲ್ಲ ಅಂದ್ರೆ ನೋಡಂಗಿಲ್ಲ. ಮತ್ತೆ ನೀವು ಎಲ್ಲರೂ ನೀವು ಡೈಲಿ ನಾನು ನೋಡ್ತೀನಲ್ಲ, ನೀವು ಮಾರ್ಕೆಟ್ ಮಾಡೋರು ನೀವು ನೂರಕ್ಕೆ ನೂರು ನೀವು ಕ್ಲೀನ್ ಮಾಡ್ತೀರಾ, ನೀವು ಇಲ್ಲಿ ಕ್ಲೀನ್ ಮಾಡ್ತೀರಾ, ಆದ್ರೆ ಕೆಳ ಕೆಳಗೆಲ್ಲ ಫುಲ್ ಹಂಗೆ ಇರ್ತದೆ. ಯಾರ್ಯಾರು ನೀವು ಮಾಡ್ತೀರಾ ಎಲ್ಲರೂ ಸಹ ಜವಾಬ್ದಾರಿ ತಗೊಂಡು ಮಾರ್ಕೆಟನ್ನು ಸ್ವಚ್ಛವಾಗಿ ರೀತಿ ಮಾಡಿ. ಇವತ್ತು ಪೂರ್ತಿ ಡಿ ಡಿ ಟಿ ಮತ್ತೆ ಮಾರ್ಕೆಟ್ ತೊಳೆಯುವಂಥ ಕಾರ್ಯಕ್ರಮಗಳು ನಡೀತದೆ. ಟೂ ಅವರ್ಸ್ ಶ್ರಮದಾನ ಮಾಡಿ. ಪಟ್ಟಣ ಪಂಚಾಯತಿಯಿಂದ ಏನಾದರೂ ಕೆಲಸ ನಿಮ್ಗೆ ಆಗದಿದ್ರೆ, ಇಲ್ಲ ಇಂಥದ್ದು ಕೆಲಸ ನಮ್ಗೆ ಬೇಕು, ಇಂಥ ಸಮಸ್ಯೆಗಳಿದೆ ಅಂದ್ರೆ ಪಟ್ಟಣ ಪಂಚಾಯತ್ ಸ್ಪಂದನೆ ಮಾಡ್ತದೆ. ಅದನ್ನು ಬಿಟ್ಟು ಸ್ವಚ್ಛತೆ ಹಿಡಿದಿದ್ದಾಗ ಏನಾಗತ್ತಂದ್ರೆ, ಈಗ ನೋಡಿ ಪದೇ ಪದೇ ಬರೋದಿಲ್ಲ. ಈಗ ನಾವು ಇನ್ನು ಎಷ್ಟು ಎಷ್ಟು ವರ್ಷ ಆಯ್ತು, ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ಫಸ್ಟ್ ಸಭೆಯನ್ನು ಕಾಣ್ತದೆ ಇದು.
ಸಭೆ ಫಸ್ಟ್ ಆಗ್ತಿರೋದು, ಕ್ಲೀನಿಂಗ್ ಆಗಿರೋದು ಬೇರೆ ಟೈಮಲ್ಲೆಲ್ಲ. ಆದರೆ ಒಂದೇನಂದ್ರೆ ಮತ್ತೆ ನಿಮ್ಗೆ ಒಂದು ಸಲಹೆ ಏನು ಕೊಡ್ತೇನೆ, ನಾವು ನಿಮ್ಮ ಹತ್ರ ಯಾವುದು ಟ್ಯಾಕ್ಸ್ ವಸೂಲಿ ಮಾಡ್ತಾ ಇಲ್ಲ. ಈ ಶೆಡ್ಗಳು ಏನಿದಾವೆ ಇದೆಲ್ಲ ರಿಮೂವ್ ಮಾಡಿದ ಮೇಲೆ ನೀವು ಬೇಕಾದ್ರೆ ಕೆನೋಪಿಗಳನ್ನು ತಂದು ಹಾಕೊಳ್ಳಿ, ನೋಡ್ಲಿಕ್ಕೂ ತುಂಬ ಸುಂದರವಾಗಿ ಕಾಣ್ತದೆ. ಮತ್ತೇನಂತ ಹೇಳಿದ್ರೆ ಅದು ನೋಡ್ಲಿಕ್ಕೂ ಚೆನ್ನಾಗಿ ಕಸ್ಟಮರ್ ಬಂದ್ರೆ ಅಟ್ರಾಕ್ಟ್ ಆಗ್ಬೇಕು, ಅಲ್ಲಪ್ಪ ತೀರ್ಥಹಳ್ಳಿ ಮಾರ್ಕೆಟಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ಬೇಕು. ಈಗ ತೀರ್ಥಹಳ್ಳಿ ಮಾರ್ಕೆಟಿಗೆ ಬಂದ ತಕ್ಷಣನೇ ಅವ್ರಿಗೆ ಹೇಳಿದ್ರು ಸುಶೀಲಕ್ಕ ಮಾತಾಡ್ತಾ, ಯಾಕಂದ್ರೆ ಅದು ಕಂಪ್ಲೇಂಟ್ಗಳು ಈಗ ನಾನು ಒಂದು ವರ್ಷದಿಂದ ಕೇಳ್ತಾ ಇದ್ದೆ, ಇತ್ತೀಚೆಗೆ ಸ್ವಲ್ಪ ಸೀರಿಯಸ್ ಆಗಿದೆ. ಇಲ್ಲ ಅಂತಂದ್ರೆ ಮತ್ತೆ ಏನು ಸಮಸ್ಯೆ ಆಗತ್ತಂದ್ರೆ ನೀವು ಸ್ವಚ್ಛತೆ ಇಟ್ಕೊಳ್ಳದೇ ಇದ್ರೆ ನಿಮ್ಮಿಂದ ನಮ್ಗೆ ಸಮಸ್ಯೆ ಆಗುತ್ತೆ. ಅಧಿಕಾರಿಗಳು ಈ ಸತಿ ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ. ಮತ್ತೆ ನಿಮ್ಮಲ್ಲಿ ಇರುವಂಥದ್ದು ಲಿಮಿಟೆಡ್ ಜನ. ಈಗ ನಾವು ಪಟ್ಟಣದಲ್ಲಿ ಬೇರೆ ಬೇರೆ ಕಡೆ ವೆಹಿಕಲಲ್ಲೆಲ್ಲ ಮೀನು ಮಾರೋ ಟೈಮಲ್ಲಿ ತುಂಬಾ ಅಬ್ಜೆಕ್ಷನ್ಗಳು ಬರ್ತವೆ. ನಾವು ಅವ್ರಿಗೆ ಡೈರೆಕ್ಷನ್ಸ್ ಕೊಡೋದೇನೆಂದ್ರೆ ಮಾರ್ಕೆಟಲ್ಲಿ ಹೋಗಿ ಮಾರಿ ಅಂತ ಹೇಳಿ, ಅದಕ್ಕೆ ಮೀನು ಸುಂಕ ನಾವು ಜನರೇಟ್ ಮಾಡಿರುವಂಥದ್ದು. ಈಗ ನೀವು ಈ ರೋಡನ್ನು ಯಾವುದೇ ಕಾರಣಕ್ಕೂ ಸಹ ಯಾರೂ ಹಾಕೊಳ್ಳಂಗಿಲ್ಲ. ನೀವು ಏನೇ ಇದ್ರು ಸಹ ನೋಡಿ, ಆ ಶೆಡ್ ಉಂಟು, ಆ ಶೆಡ್ ಮಾಡಿಸಿದ್ದು ನಾನು ನಾನೇ ಮಾಡಿಸಿದ್ದು, ಹೋದ ಸತಿ ಮಾಡಿಸಿದ್ದು ಒಂದು ಲಕ್ಷ ಅರವತ್ತು ಸಾವಿರ ಶೆಡ್ ಮಾಡಿಸಿದ್ದು. ಅವಾಗ ಅದು ಯೂಸೇ ಆಗೋದಿಲ್ಲ, ಬಾಕ್ಸ್ ಇಡುವಂತಹ ಗೋಡನ್ ಆಗ್ಬಿಟ್ಟಿದೆ. ಈ ಕಸ್ಟಮರ್ ಇಲ್ಲಿಗೆ ಬಂದು ಅಂಗಡಿ ಬರೋದಿಲ್ವಾ? ಅದಕ್ಕೆ ಒಂದು ಲೈನನ್ನು ಯೂನಿಫಾರ್ಮ್ ಮಾಡ್ಕೊಂಬಿಡಿ. ಈಗ ಸ್ಟ್ರೈಟ್ ಹೋಗಿ ಎಲ್ ಮಾರ್ಕಲ್ಲಿ ನೀವು ಎಲ್ ಮಾರ್ಕಿಗೆ ಕೆನೋಪಿಗಳನ್ನು ಹಾಕೊಳ್ಳಿ. ಕೆನೋಪಿಗೆ ಜಾಸ್ತಿ ಒಂದು ಐದು ಸಾವಿರ ರೂಪಾಯಿಗೆ ಸಿಗುತ್ತೆ ಕೆನೋಪಿಗಳು. ಒಂದೇ ರಕದ ನೀವು ಒಂದು ಒಂದೇ ಕಡೆ ಪರ್ಚೇಸ್ ಮಾಡಿದ್ರೆ ಯೂನಿಫಾರ್ಮ್ ಲೆಕ್ಕದಲ್ಲಿ ನೀವು ಅದನ್ನ ನೋಡ್ಲಿಕ್ಕೂ ಚೆನ್ನಾಗಿ ಕಾಣ್ತದೆ. ಬೇಕಾದ್ರೆ ನಿಮ್ಮ ಸ್ಟಾಲ್ ಹೆಸರನ್ನು ಬೇಕಾದ್ರೆ ನೀವು ಹಾಕೊಳ್ಳಿ. ಪಟ್ಟಣ ಪಂಚಾಯತಿ ನಿಮ್ಮ ಜೀವನಕ್ಕೆ ತೊಂದರೆ ಆಗೋ ರೀತಿ ಯಾವುದೇ ರೀತಿ ಕ್ರಮ ವಹಿಸುವುದಿಲ್ಲ, ಅದು ನಿಮ್ಗೆ ಸಹಕಾರ ಕೊಡ್ತದೆ. ಆದ್ರೆ ಒಂದೇನಂತ ಹೇಳಿದ್ರೆ ಮತ್ತೆ ಗಲೀಜು ಮಾಡೋದಂತಂದ್ರೆ, ಮೊನ್ನೆ ಚೀಫ್ ಆಫೀಸರ್ ಹೇಳ್ತಾ ಇದ್ರು, ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲ ಬಂದಿಲ್ಲ, ಅವ್ರು ಹೇಳ್ತಾ ಇದ್ರು ಇಲ್ಲ ಸರ್ ಹಿಂಗೆ ನೋಡೋದನ್ನ ತುಂಬಾ ದೂರಗಳು ಬರ್ತಿದ್ದ ಬರ್ತಿದೆ ಸರ್, ನಾನು ಅದಕ್ಕೆ ಅವರು ತಂದಿರೋ ಮೀನು ಮೇಲೆ ನಾನು ಫಿನೈಲ್ ಹಾಕ್ಬಿಡ್ತೀನಿ ನಿನ್ ಮೇಲೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಏನಾದರೂ ಹೆಲ್ತ್ ಇಶ್ಯೂಸ್ ಪ್ರಾರಂಭ ಆದ ತಕ್ಷಣದಲ್ಲಿ ಎಲ್ಲಕ್ಕಿಂತ ಮುಂಚೆ ನಾವು ಕೇಳೋದು ಹೆಲ್ತ್ ಆಫೀಸರ್ನ. ಈಗ ನಾವು ಮಾಡೋ ತಪ್ಪಿಗೆ ಅವರಿಗೆ ಅನುಭವಿಸುವಂಥದ್ದು ಆಗಬಾರ್ದು. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಟೂ ಅವರ್ಸ್ ನೀವು ಇದನ್ನ ನಮ್ಮ ಜೊತೆ ಸಹಕಾರ ಕೊಡಿ. ಇಡೀ ಮಾರ್ಕೆಟಿನ ಆವರಣವನ್ನ ಇದನ್ನ ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರು ಮತ್ತು ನಿಮ್ಮ ಸಹಕಾರದಿಂದ ನೋಡಿ. ಈಗ ಮೇಲೆ ಒಂದು ಈಗ ನೋಡಿ, ಈಗ ನೀವು ಇರ್ತೀರಾ ಇಲ್ಲಿ, ನೀವು ಇಬ್ಬರು ಲೇಬರಿಗೆ ಮೇಲೆ ಕಳಿಸಿ. ಈಗ ನಮ್ಮ ಟ್ರ್ಯಾಕ್ಟರ್ ನಿಲ್ತದೆ ಸುಮಾರು ಅಮ್ಮಮ್ಮ ಅಂತ ಹೇಳಿ ಎರಡು ಲೋಡ್ ಉಂಟಲ್ಲಿ, ಬೇರೆ ಯಾರ್ದು ಕಸ ಅಲ್ಲ ಅದು. ವೇಸ್ಟು ಏನಾದರೂ ನಿಮ್ದು ಏನಾದ್ರು ಬಾಕ್ಸ್ಗಳಿದ್ರೆ ತೊಗೊಂಡೋಗಿ ಹಾಕಿದ್ರೆ ಆಯ್ತು. ಆದ್ರೆ ಒಂದೇನಂತೇಳಿ ಈ ಪ್ರತಿ ಸತಿ ಹೇಳೋದು, ಈಗ ನೀವು ಇಡೀ ನಿಮ್ಮ ಮಾರ್ಕೆಟ್ ವ್ಯವಸ್ಥೆಯಲ್ಲಿ ನಿಮ್ಗೆ ಬೇಕಾದ್ರೂ ಕಮಿಟಿ ಮಾಡ್ಕೊಳ್ಳಿ. ಈಗ ಮತ್ತೆ ನೋಡಿ, ಎಲ್ಲಕ್ಕಿಂತ ಜಾಸ್ತಿ ಎಸ್ ಬಿ ಎಂ ಅಲ್ಲಿ ನೀವೆಲ್ಲ ಇಷ್ಟು ವ್ಯವಹಾರ ಮಾಡೋರು, ಪ್ರತಿಯೊಬ್ಬರಿಗೂ ಸಹ ಒಂದು ಮನಸ್ಸಿನ ಸಹಜ ಗುಣ, ಅದು ಯೂರಿನಲ್ಲಿ ಪಾಸ್ ಮಾಡ್ಲಿಕ್ಕೆ ಬರ್ದೇ ಬರ್ತದೆ. ಚರಂಡಿಗಳು ಮಾಡ್ಬೇಕಾ ಬೇಡ ಅಂಥೇಳಿ ಒಂದು ಒಳ್ಳೆ ಯೂರಿನಲ್ಲಿ ಮಾಡ್ಕೊಟ್ಟಿದ್ದೆ ಐದು ಲಕ್ಷ ರೂಪಾಯಿ. ಮನುಷ್ಯ ಅದನ್ನು ಹೋಗಂಗಿಲ್ಲ. ಈಗ ಈಗ ನಾವು ಅದನ್ನ ಡೋರ್ಸ್ ಇಲ್ಲ ಇದಿಲ್ಲ, ನಾವು ಹೇಳೋದು ಕೀ ನಿಮ್ ಕೈಯಲ್ಲೇ ಕೊಡ್ತೀವಲ್ಲ, ನೀವೇ ಇಟ್ಕೊಂಡು ನಿಮ್ ನಿಮ್ ನೆಸೆಸಿಟಿ ನಿಮಗೆ ಯೂಸ್ ಮಾಡ್ಲಿಕ್ಕೆ ಮಾಡಿದ್ದಲ್ಲ, ಅಲ್ಲಿ ಹೋಗಂಗಿಲ್ಲ. ಯಾರು ಬೇರೆ ಕೇಳಿ ಏನ್ ಹೇಳ್ತಾರೆ, ಸುಮ್ಮನೆ ಐದು ಲಕ್ಷ ರೂಪಾಯಿ ಪಟ್ಟಣ ಪಂಚಾಯತ್ ದುಂದು ವೆಚ್ಚ ಬೇರೆ. ಅದಕ್ಕೆ ದಯವಿಟ್ಟು ಅದನ್ನು ಕ್ಲೀನ್ ಮಾಡ್ಕೊಡ್ತೀವಿ, ಡೋರ್ಸ್ ಹಾಕ್ಸ್ಕೊಡ್ತೀವಿ, ಎಲ್ಲ ಒಳ್ಳೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ನೀವು ನಿಮ್ಮ ಒಂದು ಕಮ್ಯುನಿಟಿ ಟೈಪ್ ಮಾಡ್ಕೊಳ್ಳಿ. ನಿಮ್ಮ ಮಾತು ಯಾರು ಕೇಳೋದಿಲ್ವೋ ಹೇಳಿ, ನಾವು ಅದನ್ನ ಮುಲಾಜಿಂದ ಮುನ್ಸಿಪಾಲ್ಟಿ ನಾವು ಅದನ್ನ ಕ್ಲಿಯರ್ ಮಾಡ್ತೇವೆ.
ಈಗ ಮತ್ತೊಂದೇನಂತ ಹೇಳಿದ್ರೆ, ಇಂಥದ್ದೆಲ್ಲ ನೀವು ಮಾಡದೇ ಇದ್ರೆ ಖಂಡಿತವಾಗಿ ನೋಡಿ, ಇದೊಂದು ಒಂದು ಮಾರ್ಕೆಟಿನ ವಿಚಾರಕ್ಕೆ ನಮ್ಗೆ ದೂರ ಬಂದಿರುವಂಥದ್ದು. ಇನ್ನೊಂದು ಸಾರ್ವಜನಿಕ ಶೌಚಾಲಯ ಸ್ವಚ್ಛತೆ ಇಲ್ಲ, ಪಿಟ್ಟೆ ಓವರ್ಫ್ಲೋ ಆಗ್ತಾ ಇದೆ. ಈ ಮೂರ್ನ ನಾಲ್ಕೈದು ಕಡೆ ಬೇರೆ ಬೇರೆ ಸಮಸ್ಯೆಗಳಿಂದ ನಮಗೆ ಒಂದು ಆಡಳಿತಕ್ಕೆ ಕೆಟ್ಟ ಹೆಸರು ಬರುವಂಥದ್ದಾಗ್ತದೆ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ನೀವೆಲ್ಲರೂ ಸಹ ಇವತ್ತು ಸ್ವಚ್ಛತೆ ಮಾಡೋ ಜೊತೆಯಲ್ಲಿ ಸ್ವಚ್ಛವಾದಂತಹ ಪಟ್ಟಣ ಇದು ಮಾರ್ಕೆಟನ್ನು ಇಡುವ ನಿಟ್ಟಿನಲ್ಲಿ ನಿಮ್ಮ ಕ್ರಮ ವಹಿಸಬೇಕಂತ ಹೇಳಿ ಸಭೆ ಮುಖಾಂತರ ನಾವು ವಿನಂತಿ ಮಾಡೋ ಜೊತೆಯಲ್ಲಿ ಇದನ್ನ ನೀವೆಲ್ಲ ಬಂದಿರಾ. ಈಗ ಟೂ ಅವರ್ಸ್ ನಡೀತದೆ. ಎಲ್ಲಿ ಯಾರ್ಯಾರ್ದು ಇದು ಉಂಟು ಅದೆಲ್ಲ ರಿಮೂವ್ ಮಾಡ್ಕೋಬೇಡಿ. ಮತ್ತೀಗ ಅದ್ರ ಅದ್ರ ಮೇಲೆ ಚರಂಡಿ ಮೇಲೂ ಸಹ ನಾವು ಪಾರ್ಕಿಂಗ್ ವ್ಯವಸ್ಥೆ, ಯಾಕಂದ್ರೆ ಬೈಕ್ ಬಂದಿದ್ದು ನಿಮ್ಮ ನಿಮ್ಮ ಹತ್ರನೇ ವ್ಯವಹಾರಕ್ಕೆ ಬರೋದವರು, ಅವ್ರು ವೆಹಿಕಲ್ ನಿಲ್ಲಿಸ್ಲಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಬೇರೆ ಮಾರ್ಕೆಟ್ ಇಲ್ಲ, ಆದ್ರೆ ಇದೇ ಮಾರ್ಕೆಟ್ ಇರೋದು ಅನಿವಾರ್ಯವಾಗಿ ಇಲ್ಲಿ ಬರ್ತಾ ಇದ್ದಾರೆ. ಬೇರೆ ಮಾರ್ಕೆಟ್ ಆದ್ರೆ ನಿಮ್ಮ ಹತ್ರ ಇಲ್ಲಿ ಯಾರು ಬರೋದಿಲ್ಲ, ವೆಹಿಕಲ್ ನಿಲ್ಲಿಸ್ಲಿಕ್ಕೆ ಎಲ್ಲಿ ಎಲ್ಲಿ ಬರ್ತಾರೆ? ಅದಕ್ಕಾಗಿ ಅಲ್ಲಿ ಪೂರ್ತಿ ನಾವು ಅದನ್ನ ಚಪ್ಪಡಿಗಳನ್ನ ಹಾಸ್ಕೊಡ್ತೀವಿ ಇಲ್ಲಿಂದ ಅಲ್ಲಿ ತನಕನೂ ಸಹ. ಅದನ್ನ ವೆಹಿಕಲ್ ಈ ಕಡೆ ಬಂದ್ರೆ ಒಂದ್ಸತಿ ನೀವೇ ಹೇಳಿ ಒಂದ್ ಕಡೆ ಸೈಡ್ ಪಾರ್ಕಿಂಗ್ ಮಾಡಿಸಿ, ನಿಮ್ ನಿಮ್ಮ ಹತ್ರನೇ ಬರೋದು. ಒಂದ್ ಕಡೆ ಮಾಡಿಸಿ ಮಾಡಿಸಿದ್ರೆ ನೋಡ್ಲಿಕ್ಕೂ ಚೆನ್ನಾಗಿ ಕಾಣ್ತದೆ, ಸಾರ್ವಜನಿಕರು ಅನಿಸ್ಬೇಕು ತೀರ್ಥಹಳ್ಳಿ ಮಾರ್ಕೆಟ್ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಸಹ ಈಗ ನಾವು ಬೇರೆ ಯಾವ ಊರಲ್ಲಿ ಅಂತ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸಾಗರ ಮಾರ್ಕೆಟ್ ಬಗ್ಗೆ ತುಂಬಾ ಹೊಗಳ್ತಾರೆ ಕೆಲವರು, ಬೇರೆ ಬೇರೆ ಮಾರ್ಕೆಟ್ ಒಳ್ಳೆ. ಈಗ ನಾವು ಮೊನ್ನೆ ಎನ್ ಆರ್ ಪುರಕ್ಕೆ ಹೋದಾಗಲೂ ಅಷ್ಟೇ, ಎನ್ ಆರ್ ಪುರ ಮಾರ್ಕೆಟ್ ಎಷ್ಟು ಕ್ಲೀನ್ ಇಟ್ಕೊಳ್ತಿರ್ತಾರೆ. ಇಂಥದ್ದು ವ್ಯವಸ್ಥೆಗಳು ಮುಂದೆ ಆಗಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಸಭೆ ಮುಖಾಂತರವಾಗಿ ನಿಮ್ಗೆ ತಿಳಿಬಯಸ್ತಾ ಇದ್ದೇನೆ. ಈ ಸಭೆಗೆ ಬಂದಂತ ಎಲ್ರಿಗೂ ಸಹ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತೇನೆ. ಟೂ ಅವರ್ಸ್ ಸ್ವಚ್ಛತೆ ಇರ್ತದೆ. ಮಟನ್ ಸ್ಟಾಲ್ ವಿಚಾರದಲ್ಲೂ ಅಷ್ಟೇ, ಮಟನ್ ಸ್ಟಾಲ್ ಏನು ಅದು ಎರಡು ರೆಡಿ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ. ಈಗ ಅದರ ಸ್ವಚ್ಛತೆಗೆ ನೀವು ಅಲ್ಲಿ ಬೇಕಾದ್ರೆ ಎರಡು ಇಬ್ರು ಕರ್ಕೊಂಡೋಗಿ ನಿಮ್ಮ ಹುಡುಗರನ್ನ ಅಲ್ಲಿ ಮೇಲೆ ಸ್ವಲ್ಪ ಬಿಡಿ, ಸ್ಲಾಬ್ ಮೇಲೆ ಇದೆಲ್ಲ ಸ್ವಲ್ಪ ತೆಗ್ಸ್ಬಿಡಿ. ಈಗ ನೀವು ದಿನ ದಿನ ನಿಮ್ಮ ಲೇಬರ್ಸ್ ಇಟ್ಕೊಂಡು ಏನು ಇದನ್ನ ಕೆಲಸ ಮಾಡ್ತಿದ್ರು, ಈ ದಿವಸ ಇಬ್ಬಿಬ್ರು ಲೇಬರ್ನ ನಮ್ಮ ಜೊತೆ ಸಹಕಾರ ಕೊಡಿ, ಪೌರ ಕಾರ್ಮಿಕರು ಸಹಕಾರ ಕೊಡ್ತಾರೆ. ಎರಡು ಟ್ರ್ಯಾಕ್ಟರ್ ಇದೆ, ಮತ್ತೆ ಎಲ್ಲವೂ ಸಹ ಒಂದ್ಸರಿ ಸ್ವಚ್ಛತೆ ಮಾಡೋ ಲೈಟಿಂಗ್ ವ್ಯವಸ್ಥೆ ಈಗ ಎರಡು ಉಂಟಂತ ಹೇಳಿದ್ರೆ ಮತ್ತೊಂದು ಎರಡು ಸಂಜೆ ಹಾಕ್ಸಿ ಸರ್, ಅದು ಅದೆಲ್ಲವೂ ಹಾಕ್ಸ್ತೇವೆ. ಬೇಸಿಕ್ ನೀಡ್ಸ್, ಮೂಲಭೂತ ಸೌಕರ್ಯದ ವಿಚಾರ ಏನೇ ಇದ್ರೂ ಸಹ ಪಟ್ಟಣ ಪಂಚಾಯತಿಗೆ ಲಿಖಿತವಾಗಿ ಕೊಡಿ, ನಾವು ಅದನ್ನು ಬಗೆಹರಿಸ್ತೇವೆ ಅಂತ ಹೇಳಿ ಸಭೆ ಮುಖಾಂತರ ಹೇಳ್ಕೊಂಡು ಈಗ ಸ್ವಚ್ಛತೆ ಆಂದೋಲನ ಕಾರ್ಯ ಪ್ರಾರಂಭ ಆಗ್ತದೆ. ಪ್ರಸನ್ನ, ಇದೆಲ್ಲ ರಿಮೂವ್ ಮಾಡ್ಲಿಕ್ಕೆ ಚಾಲು ಮಾಡಿ. ಮತ್ತು ಬೇಡದಿದ್ದ ನಿಮ್ಮ ಬಾಕ್ಸ್ಗಳು, ನೆಸೆಸಿಟಿ ಇರುವಂತ ಬಾಕ್ಸ್ಗಳು ಹೊರತುಪಡಿಸಿ ನೋಡಿ, ಅಲ್ಲಿ ಬಾಕ್ಸ್ ಅನ್ನು ಶೇಖರಣೆ ಮಾಡಿರ್ತೀರ, ಸರಿ ಇದೆ, ಯೂಸೇ ಆಗೋದಿಲ್ಲ. ಯಾವಾಗ ಯೂಸ್ ಆಗುತ್ತೆ? ನೀವು ಸ್ಟಾಲ್ ಹಾಕ್ಲಿಕ್ಕೆ ಕೊಟ್ಟಿರೋದು, ಸ್ಟಾಕ್ ಇರೋದಂತ ಆದ್ರೆ ತಗೊಂಡು ಮನೆ ಹತ್ರ ಹಾಕೊಳ್ಳಿ. ಉಳಿದಿರುವಂಥದ್ದು ಯಾಕಂದ್ರೆ ನೀವು ಕಸ್ಟಮರ್ ಬಂದು ನಿಲ್ಬೇಕಲ್ಲ, ಎಲ್ಲಿ ನಿಲ್ತಾನೆ ಕಸ್ಟಮರು? ನೀವು ಬಾಕ್ಸ್ ಇಟ್ಕೊಂಡ್ಬಿಟ್ರೆ ನೀವು ಆ ಅಂಗಡಿ ಹೊರಗೆ ಬರ್ತದೆ. ಅದಕ್ಕೆ ಒಂದು ಲೈನ್ ಯೂನಿಫಾರ್ಮ್ ಮಾಡ್ಕೊಂಡು ನೀವು ಮಾತಾಡ್ಕೊಂಡು ಫಾಲೋ ಅಪ್ ಮಾಡೋಣ. ನಮ್ಮ ಸಹಕಾರ ನಿಮ್ಗೆ ಯಾವತ್ತೂ ನಿಮ್ಮ ಜೊತೆ ಇರ್ತದೆ. ಯಾಕಂದ್ರೆ ಇಲ್ಲಪ್ಪ ಬಾಲ್ಯದಿಂದ ಬಿಟ್ಟು ಇಲ್ಲಿ ಹುಟ್ಟಿ ಬೆಳೆದಿದ್ದ ಹುಡುಗರು ಈಗ ಬಂದು ಇಲ್ಲ ಮಾರ್ಕೆಟಿನ ಬಗ್ಗೆ ಡೈರೆಕ್ಷನ್ ಕೊಟ್ಟುವಂಥ ಭಾವನೆ ಬೇಡ. ಒಂದು ಅಧಿಕಾರ ನಡೆಸುವಂಥ ಸಂದರ್ಭದಲ್ಲಿ ಇಡೀ ಊರಿನ ವಿಚಾರ ಬಂದಾಗ ನಾನು ನಿಮ್ಮ ಜೊತೆ ಹೇಳುವಂಥ ಅನಿವಾರ್ಯತೆ ನನಗೂ ಕೂಡ ಇರ್ತದೆ ಅಂತ ಹೇಳ್ಕೊಂಡು ಮತ್ತೊಮ್ಮೆ ನೀವು ಎಲ್ರಿಗೂ ನಾನು ಶುಭ ಹಾರೈಸಿ ಸ್ವಚ್ಛತಾ ಅಂದ್ರೆ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದ್ದೇವೆ. ಎಲ್ಲರೂ ಸಹಕಾರ ಕೊಡಿ ಅಂತ ಹೇಳ್ಕೊಂಡು ಮತ್ತೆ ನೀವು ನೀವು ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ, ನಮ್ಮ ಪೌರ ಕಾರ್ಮಿಕರು ನಿಮ್ಮ ಜೊತೆ ಇರ್ತಾರೆ ಅಂತ ಹೇಳಿ ಬಯಸ್ತೇನೆ.
ತೆಗ್ಸಿ ಯಾರು ತೆಗ್ಸಿ.
ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಒಂದು ಒಳ್ಳೆಯ ಕೆಲಸವನ್ನು ಮೀನು ಮಾರ್ಕೆಟ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಖುಷಿ ಕೊಡ್ತಕ್ಕಂಥ ವಿಚಾರ. ಇದರ ಬಗ್ಗೆ ಮಾಹಿತಿಯನ್ನು ನಾವು ಮೀನು ಮಾರ್ಕೆಟ್ನವರಿಗೆ ಭಾಳಷ್ಟು ಸಾರಿ ಪಟ್ಟಣ ಪಂಚಾಯಿತಿಯಿಂದ ನಾವು ಅವರಿಗೆ ಮಾಹಿತಿಯನ್ನು ಕೊಟ್ಟು ಸ್ವಚ್ಛತೆಯ ವಿಚಾರವನ್ನು ತಿಳಿಸಿರ್ತಕ್ಕಂಥದ್ದು. ಆದರೆ ಅನಿವಾರ್ಯ ಕಾರಣಗಳಿಂದ ಸ್ವಚ್ಛತೆಯ ನಿಟ್ಟಿನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಗಮನಕ್ಕೆ ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಸಾರ್ವಜನಿಕರ ದೂರು ಪಟ್ಟಣ ಪಂಚಾಯತಿಗೆ ಬರ್ತಾ ಇದೆ. ಸೌಹಾರ್ದಯುತ ತೀರ್ಥಹಳ್ಳಿ ಅಂತ ಹೆಸರಾಗಿರ್ತಕ್ಕಂಥದ್ದು ಸ್ವಚ್ಛ ಅಥವಾ ಪಟ್ಟಣಕ್ಕೂ ಕೂಡ ಮಾದರಿಯಾಗಿರ್ತಕ್ಕಂಥದ್ದು ನಮ್ಮ ತೀರ್ಥಹಳ್ಳಿ ಪಟ್ಟಣ ಪಂಚ ಪಟ್ ಪಂಚಾಯಿತಿ. ಪಟ್ಟಣ ಪಂಚಾಯಿತಿಯ ಸಂಪೂರ್ಣ ಹೊಣೆಗಾರಿಕೆ ತೀರ್ಥಹಳ್ಳಿಯ ಸುಂದರ ಪರಿಸರವನ್ನು ಚೆನ್ನಾಗಿರ್ತಕ್ಕಂಥದ್ದು. ಆದರೆ ಒಂದೇ ಒಂದು ಚಿಕ್ಕ ನ್ಯೂನತೆ ಅಂತ ಹೇಳಿದ್ರೆ ನಮ್ಮ ಮೀನು ಮಾರ್ಕೆಟ್ನ ವ್ಯವಸ್ಥೆ ಅವ್ಯವಸ್ಥೆ ಆಗ ಆಗರಾಗಿರ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಬಹಳಷ್ಟು ಕುಟುಂಬಗಳು ಬದುಕನ್ನು ಕಟ್ಟಿಕೊಂಡು ಮೀನು ಮತ್ತೆ ಮಟನ್ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನಾಗರಿಕರು ಮತ್ತೆ ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸವನ್ನ ಹೊಂದಿ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥವ್ರು. ಆದರೆ ಒಂದಷ್ಟು ಜನ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಇಲ್ಲಿ ರಸ್ತೆ ಬದಿಯಲ್ಲಿ ಅಥವಾ ಮುಖ್ಯ ರಸ್ತೆಯಲ್ಲಿ ಎಲ್ಲ ಒಂದು ಅವರ ಮಳಿಗೆಗಳನ್ನು ಇಟ್ಕೊಂಡು ಮತ್ತೆ ಹೊರಗಡೆ ಟಾರ್ಪಲ್ಗಳನ್ನು ಹಾಕೊಂಡು ಮೀನು ವ್ಯಾಪಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನೋಡುಗರಿಗೆ ಒಂಥರ ಒಳ್ಳೆಯ ವಾತಾವರಣವನ್ನು ಮೂಡಿಸ್ತಾ ಇಲ್ಲ. ಅದರ ಜೊತೆಯಲ್ಲಿ ಇಲ್ಲಿ ಸ್ವಚ್ಛತೆ ಅಂತ ಬಂದಾಗ ನಾವು ಪಟ್ಟಣ ಪಂಚಾಯತಿಯಿಂದ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ನೀರಿರ್ಬೋದು, ಬ್ಲೀಚಿಂಗ್ ಪೌಡರ್ ಇರ್ಬೋದು, ಅಥವಾ ಕಸ ತುಂಬಿದೆ ಅಂದ ತಕ್ಷಣ ಅವರಿಗೆ ಗಾಡಿಯ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನ ನಾವು ಫ್ರೀಯಾಗಿ ಮುಪ್ಪತ್ತಾಗಿ ಮಾಡ್ತಾ ಮಾಡಿ ಕೊಡ್ತಾ ಇದ್ವಿ. ಅದರ ಜೊತೆಯಲ್ಲಿ ಐದು ಲಕ್ಷದ ಶೌಚಾಲಯ ಕೂಡ ಇರ್ತಕ್ಕಂಥದ್ದು. ಆದರೆ ಅಲ್ಲಿ ಮೀನು ಮಾರ್ಕೆಟ್ನವರಲ್ಲದೆ ಇತರರು ಕೂಡ ರಾತ್ರಿ ಸಮಯದಲ್ಲಿ ಬಂದು ಗಲೀಜು ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಸೊ ಸ್ವಚ್ಛ ಸ್ವಚ್ಛತೆಯ ವಿಚಾರದಲ್ಲಿ ಐದು ಲಕ್ಷ ಖರ್ಚು ಮಾಡಿ ನಮ್ಮ ಪಟ್ಟಣ ಪಂಚಾಯತಿಗೆ ಒಂದು ಶೌಚಾಲಯವನ್ನು ಮಾ ನಿರ್ಮಾಣ ಮಾಡಿ ಕೊಟ್ಟಿರ್ತೀವಿ. ಆದರೆ ಇಲ್ಲಿ ಎಲ್ಲರೂ ಅದನ್ನು ಸಮರ್ಪಕವಾಗಿ ಬಳಸ್ಕೊಳ್ತಾ ಇದ್ದಾರೆ. ಆದರೆ ಹೊರಗಡೆಯಿಂದ ಬರ್ತಕ್ಕಂಥವ್ರು ರಾತ್ರಿ ಹೊತ್ತಿನಲ್ಲಿ ಇಲ್ಲಿ ಯಾರು ಕಾಯ್ಲಿಕ್ಕೆ ಆಗೋದಿಲ್ಲ. ಆ ಸಮಸ್ಯೆಯನ್ನು ಮೀನು ಮಾರ್ಕೆಟ್ನ ನನ್ನ ಸೋದರರು ನನಗೆ ತಿಳಿಸಿರ್ತಕ್ಕಂಥದ್ದು. ಅದರ ಬೀಗವನ್ನು ಮುರಿದು ಅಲ್ಲಿಯ ವ್ಯವಸ್ಥೆಯನ್ನು ನೋಡಿದರೆ ಸ್ವಚ್ಛತೆಗೆ ಮಾಡಲಿಕ್ಕೆ ಪೌರಕಾರ್ಮಿಕರನ್ನ ಬಿಟ್ಟರೂ ಕೂಡ ಅವರು ಮಾಡೋ ಮಾಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕೆ ನಾವು ನಮ್ಮ ಮಾರ್ಕೆಟ್ನ ಸೋದರನ ಒಂದು ಆಪಾದನೆ ಸ್ಥಾನದಲ್ಲಿ ನೋಡಿ ಅವರಿಗೆ ಏನು ನಾವು ಹೇಳ್ತಾ ಇಲ್ಲ, ಯಾಕಂದ್ರೆ ಇದು ಹೊರಗಡೆಯವರ ಕೆಲಸ. ಅದಕ್ಕೆ ಪೂರಕವಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ವ್ಯವಸ್ಥೆಯನ್ನು ಮಾಡಿ ಶೌಚಾಲಯದ ಒಂದು ನವೀಕರಣ ಕೂಡ ಮಾಡ್ತೀವಿ ನಾವು. ಹಾಗೆ ಈಗ ಏನು ಮೀನು ಮಾರ್ಕೆಟ್ನಲ್ಲಿ ಮೀನು ಮಾರ್ಕೆಟ್ನಲ್ಲಿ ಬದುಕು ಕಟ್ಟಿರ್ತಕ್ಕಂಥ ಏನು ಸೋದರಿದ್ದಾರೆ ಅವರೆಲ್ಲರೂ ಕೂಡ ನಮಗೆ ಮುಂದೆ ಹಿಂದಿನಿಂದಲೂ ಸಹಕಾರ ಮಾಡ್ತಾ ಮಾಡ್ತಾ ಬಂದಿರತಕ್ಕಂಥವ್ರು. ನಾವೆಲ್ಲರೂ ಕೂಡ ಸುಖವಾದ ವಾತಾವರಣ ನಿವಿಸ್ ನಿರ್ಮಿಸಿ ಕೊಟ್ಟಿದ್ದೀವಿ. ಪಟ್ಟಣ ಪಂಚಾಯಿತಿಯ ಜೊತೆಯಲ್ಲಿ ಮೀನು ಮಾರ್ಕೆಟ್ನ ಸೋದರ ಇರ್ಬೋದು, ಮಾರ್ಗ ಮತ್ತೆ ಹಸಿ ಮೀನು ಒಣ ಮೀನು ಅವರಿರ್ಬೋದು, ಕೋಳಿ ಮತ್ತು ಮಟನ್ ಇರ್ಬೋದು, ಅವರೆಲ್ಲರೂ ಕೂಡ ಉತ್ತಮ ಬಾಂಧವ್ಯನ ಹೊಂದ್ಕೊಂಡಿದ್ವಿ. ಅದೇ ಜೊತೆಯಲ್ಲಿ ಸ್ವಚ್ಛತೆಗೂ ಕೂಡ ಒಂದು ಹೆಚ್ಚಿನ ನಿಗಾವನ್ನ ಕೊಟ್ಟು ಮುಂದಿನ ದಿನಗಳಲ್ಲಿ ಇಂಥ ಒಂದು ಪ್ರಮಾದಗಳು ಆಗದೆ ಹೊರಗಡೆ ನಮ್ಮ ಈಗ ಇವರೆಲ್ಲ ಮೀನು ತರಲಿಕ್ಕೆ ಹೋಗ್ತಕ್ಕಂಥದ್ದು ಮಲ್ಪೆಗೆ, ಅಲ್ಲಿನ ಮೀನು ಮಾರ್ಕೆಟನ್ನು ಅವರೆಲ್ಲರೂ ನೋಡ್ಕೊಂಡು ಬಂದಿದ್ದಾರೆ. ಅವರೆಲ್ಲರೂ ಆಸೆ ಕೂಡ ಅದೇ ರೀತಿ ನಮ್ಮ ಒಂದು ಪಟ್ಟಣ ಪಂಚಾಯತಿಯ ಸರಹದ್ದಿನಲ್ಲಿ ಒಳ್ಳೆಯ ಒಂದು ಆಧುನಿಕವಾದ ವ್ಯವಸ್ಥೆ ಇರ್ತಕ್ಕಂಥ ಒಂದು ಮಾರ್ಕೆಟ್ ಆಗಬೇಕು ಅನ್ನೋದು. ಅದಕ್ಕೂ ಕೂಡ ಡಿ ಪಿ ಆರ್ ರೆಡಿಯಾಗಿ ಎರಡು ಕೋಟಿ ಇಪ್ಪತ್ತು ಲಕ್ಷ ಅನುದಾನ ಬರ್ತದೆ ನಮಗೆ, ಆ ಕೆಲಸ ಕೂಡ ಆಗ್ತದೆ ದೇವ್ರ ದಯದಿಂದ. ಅದು ಆದರೂ ಕೂಡ ಇವರೆಲ್ಲರೂ ಕೂಡ ಅದನ್ನು ಸ್ವಚ್ಛತೆಯಲ್ಲಿ ಇಟ್ಕೊಂಡು ಜ ಇವರ ಜೊತೆಯಲ್ಲಿ ಬೇರೆ ಮೀನಿನ ವ್ಯವಸ್ಥೆಗೆ ಯಾರು ಬಂದು ಇಲ್ಲಿ ಗ್ರಾಹಕರಾಗಿ ಬರ್ತಾರೆ ಅಥವಾ ವ್ಯಾಪಾರಸ್ಥರಾಗಿ ಬರ್ತಾರೆ, ಅವರೆಲ್ಲರೂ ಕೂಡ ಇವರೆಲ್ಲರ ದೊಡ್ಡವರು ಏನು ಮಾರ್ಗದರ್ಶನ ಇದೆ, ಹಿಂದೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿ, ಅವರೆಲ್ಲರ ಮಾರ್ಗದರ್ಶನ ತೆಗೆದುಕೊಂಡು ತೆಗೆದುಕೊಂಡು ಒಳ್ಳೆ ರೀತಿಯಲ್ಲಿ ಸ್ವಚ್ಛತೆಗೆ ಆದಷ್ಟು ಗಮನವನ್ನು ಕೊಟ್ಟು ಸಾರ್ವಜನಿಕರ ದೂರು ಬಾರದ ಹಾಗೆ ಕರ್ತವ್ಯನ ನಿರ್ವಹಿಸಲಿ ಅನ್ನೋ ಉದ್ದೇಶದಿಂದ ಈ ದಿನ ಒಂದು ಸ್ವಚ್ಛತಾ ಅಭಿನಯ ಅಭಿಯಾನವನ್ನು ನಮ್ಮ ಪಟ್ಟಣ ಪಂಚಾಯತಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಉತ್ತಮ ರೀತಿಯ ಸಹಕಾರವನ್ನು ಕೊಡ್ತಾರೆ ಅನ್ನುವ
ಮುನ್ಸಿಪಾಲ್ಟಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರೆಲ್ಲ ಬಂದು ಇವತ್ತನ್ನ ಪೂರ ಪರಿಶೀಲಿಸಿ ನಮ್ಮಂತಿರೋಂಥ ಸುದ್ದಿಗೋಷ್ಠಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ದಾರೆ. ಎಲ್ಲ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಮುನ್ಸಿಪಾಲ್ಟಿಯಿಂದ ಭಾರಿ ಭಾರಿ ಥರದಲ್ಲಿ ಕೃಷಿಗಾಗಲಿ ಮೀನುಗಾರಿಕೆಯಿಂದನಾಗಲಿ ಭಾರಿ ಸಪೋರ್ಟ್ಗಳನ್ನು ನಮ್ಗೆ ಮಾಡ್ತಾನೆ ಇದ್ದಾರೆ. ನಾವು ನಾವಾಗಿ ಸರಿಪಡಿಸ್ಕೊಂಡು ಇದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಯಾವುದೇ ತೊಂದರೆ ಆಗುವ ರೀತಿಲಿ ಸಾರ್ವಜನಿಕಗಳಿಗೆ ಬರುವಂಥ ವೆಹಿಕಲ್ಗಳಿಗೆ ಹೋಗುಗಳಿಗೆ ನಾವು ತೊಂದರೆ ಆಗಬಾರ್ದಂತೆಲ್ಲ ಮುನ್ಸಿಪಾಲ್ಟಿ ತುಂಬ ಕ್ರಮ ತಗೊಂಡಿದೆ. ಇದನ್ನು ನಾವು ಅವರಿಗೆ ಸಹಕಾರ ಮಾಡ್ತಿದ್ವಿ, ನಮಗೆ ಒಳ್ಳೆ ಕೆಲಸ ಮಾಡ್ತಿದ್ವಿ.
ಒಳ್ಳೆ ಕೆಲಸ
ಆ ಒಳ್ಳೆ ಕೆಲಸಕ್ಕೆ ಮುನ್ಸಿಪಾಲ್ಟಿ ಅವರಿಂದ ನಾವು ಯಾವಾಗಲೂ ಇದ್ದೀವಿ. ಅವ್ರು ನಮಗೆ ಅಧ್ಯಕ್ಷರಾಗಲಿ, ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಯಾರೇ ಇರಲಿ ತುಂಬ ಸಹಕಾರ ಮಾಡ್ತಾರೆ, ತೊಂದರೆ ಮಾಡಲಿಲ್ಲ ಇವತ್ತವರೆಗೂ.
ಸಾಗರ
ನಮ್ಗೆ ಗೊತ್ತಿದ್ದಂಗೆ ನಾವು ಏನೂ ತೊಂದರೆ ಕೊಡಲಿಲ್ಲ. ಕೆಲವೊಂದು ಹೊತ್ತಿಗೆ ನೈಟ್ಗಳೇನಾದ್ರು ಗಲೀಜು ನಡಿಬೋದು, ಬಾ ಅದೆಲ್ಲ ಸೆಕೆಂಡ್ರಿ ನಡಿ. ಇನ್ನು ಮುಂದೆ ಈ ಸಹಕಾರ ತುಂಬ ಜಾಗ ಯಾವುದೇ ರೀತಿಲಿ ತೊಂದರೆ ಆಗೋ ರೀತಿಯಲ್ಲಿ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ.
ಯಾವುದೇ ರೀತಿ ತೊಂದರೆ.
ಅಧ್ಯಕ್ಷರು ಬರು ಆಗಲಿ, ಚೀಫ್ ಆಫೀಸರ್ಗಳಾಗಲಿ, ಕೌನ್ಸಿಲರ್ಗಳಾಗಲಿ.